ಶುಲ್ಕದೋಂಕಾರ ಯೋಗಿ ಜನರಿಗೆ ನೀನು ಪ್ರೇಮ ಸಾಗರ. ಶಂಭೋ ರಾಗರಹಿತನಾಗಿ ಜಗದೊಳು ಗಂಭೀರ ಜೋ ಜೋ. ಶಂಭೋ ರಾಗರಹಿತನಾಗಿ ಜಗದೊಳು ಗಂಭೀರ ಜೋ ಜೋ. ಬಾಲೆಯ ಹಾಲನ್ನು ಹರುಷದಿ ಕೊಡದಿ, ಬಾಲಕನ ಸಲುವಾಗಿ ಕಾಲನ್ನ ಕೆಡವಿ, ಲೀಲೆ ಎಂದಲಿ ನೀನು ಭಕ್ತರಿಗೆ ಒಲದಿ. ಶಂಭೋ ಮೇಲಾದ ಷಣ್ಮುಖಗ ಜ್ಞಾನ ಬೋಧಿಸಿದಿ ಜೋ ಜೋ. ಶಂಭೋ ಮೇಲಾದ ಷಣ್ಮುಖಗ ಜ್ಞಾನ ಬೋಧಿಸಿದಿ ಜೋ ಜೋ. ದೈತ್ಯ ಭಸ್ಮಾಸುರಗ ಉರಿ ಹಸ್ತ ಕೊಟ್ಟ, ರತಿಪತಿಯಾದಂತ ಮನ್ಮಥನ ಸೊಟ್ಟ. ಶಂಭೋ ಮೇಲಾದ ಷಣ್ಮುಖಗ ಜ್ಞಾನ ಬೋಧಿಸಿದಿ ಜೋ ಜೋ. ಶಂಭೋ ಮೇಲಾದ ಷಣ್ಮುಖಗ ಜ್ಞಾನ ಬೋಧಿಸಿದಿ ಜೋ ಜೋ. ಹರ ಹರ ಶಂಕರನೇ ಪರಮ ಪಾವನನೇ, ಹರಿಗೆ ಚಕ್ರವ ಕೊಟ್ಟು ಧರಣಿ ಕಾಯ್ದವನೇ, ತಾರಕಾಸುರಾದಿ ದೈತ್ಯರ ಹೊಡೆದವನೇ. ಶಂಭೋ ದುರುಳ ಅಂಧಕನನ್ನು ಕೊಂದಂತ ಶಿವನೇ ಜೋ ಜೋ. ಶಂಭೋ ದುರುಳ ಅಂಧಕನನ್ನು ಕೊಂದಂತ ಶಿವನೇ ಜೋ ಜೋ. ಶರಣ ಜನರ ಮೇಲೆ ಕರುಣ ಉಳ್ಳವನೇ, ಶರಣಿ ನಿಂಬೆಕ್ಕಾಳ ಭಕ್ತಿ ಗೊಲಿದವನೇ, ಹರಳಯ್ಯನ ಮನೆಯಲ್ಲಿ ಅಂಬಲಿ ಉಂಡವನೇ. ಶಂಭೋ ಧರಣಿಯರು ಅರಿತ ಮಾತ್ಮರ ರಕ್ಷಿಪನೇ ಜೋ ಜೋ. ಶಂಭೋ ಧರಣಿಯರು ಅರಿತ ಮಾತೆಯರ ರಕ್ಷಿಪನೇ ಜೋ ಜೋ. ತೂಗುವೆ ತೂಗುವೆ ಮಲಗೋ ಶಂಕರ, ನಿಗಮಾಗಮಗಳಿಗೆ ಶುಲ್ಕ ದೋಂಕಾರ, ಯೋಗಿ ಜನರಿಗೆ ನೀನು ಪ್ರೇಮ ಸಾಗರ. ಶಂಭೋ ರಾಗರಹಿತನಾಗಿ ಜಗದೊಳು ಗಂಭೀರ ಜೋ ಜೋ. ಶಂಭೋ ರಾಗರಹಿತನಾಗಿ ಜಗದೊಳು ಗಂಭೀರ ಜೋ ಜೋ.